Welcome to Lalitha Kannada vlogs. ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ದೇ ನನ್ನ ವಿಲೇಜ್ ವ್ಲಾಗ್ಗೆ ಇವಾಗಲೂ ಕೂಡ ಕಂಟಿನ್ಯೂ ಆಗ್ತಿದೆ. ಅಂದರೆ ಅಲ್ಲಿಂದ ಬೆಂಗಳೂರಿಗೆ ಬರುವಾಗ ಟ್ರಾವೆಲ್ ವ್ಲಾಗ್ ಹೇಗಿತ್ತು ಅನ್ನೋದರಲ್ಲಿ ನಾನಿವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ರಾಕಸಮ್ಮನ ಗುಡಿಗೆ ಹೋಗಿದ್ವಿ, ಅದು ಇನ್ನೂ ಕೂಡ ಬಿಲ್ಡ್ ಆಗ್ತಾಯಿದೆ. ಇನ್ನೊಂದು ಒಂದು ವಾರದಲ್ಲಿ, ಇನ್ನೊಂದು ತಿಂಗಳಲ್ಲಿ ಅದು ಕಂಪ್ಲೀಟಾಗಿ ಫಂಕ್ಷನ್ ಅರೇಂಜ್ ಮಾಡ್ತಾರಂತೆ ಹೇಳ್ತಾಯಿದ್ರು. ಸೊ ಅಲ್ಲೇ ಹೋಗಿದ್ವಿ. ಅಲ್ಲಿಂದ ಬಂದ ತಕ್ಷಣ ನಾವು ಮತ್ತೆ ದಾಸನೂರ್ಗೆ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ನಾವು ಹೋಮ ಮಾಡೋದಕ್ಕೆ ಏನೇನು ಬೇಕು ಅಂತ ಬರೆಸ್ಕೊಂಬರೋದಕ್ಕೆ ಹೋದ್ವಿ. ಅವರು ಬೆಂಗಳೂರಲ್ಲಾದರೆ ಸುರೈ ಸುರೈನ ಮರ ಕೊಟ್ಬಿಡ್ತಾರೆ, ನೀವು ಹಲಸು, ಮಾವು, ಅರಳಿ ಅದೆಲ್ಲ ಸೌದೆ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳಿದರು. ಹೆಂಗಿದ್ರು ಕಾರ್ ಹೋಗೋದು ಹೋಗುತ್ತೆ, ನಾವು ಇವತ್ತು ಹೊರಡ್ತಾ ಇದ್ವಿ. ಸೊ ಅರಳು ಇದೆಲ್ಲ ಮಾಡ್ಕೊಂಬಿಡೋಣ ಅಂತ ಹೋಗಿ ನಮ್ಮ ಜಮೀನಿಗೆ ಹೋಗಿ ತಗೊಂಡು ಬಂದ್ವಿ ಅದನ್ನು. ಹಾಗೆ ಚಾಪೆ ಮಾರೋರ್ನ ನೋಡಿದ್ವಿ ತಗೊಳ್ಳೋಣ ಅಂತ ಹೇಳಿ, ಅದು ಬರೆದಿದ್ರು ಹಾಗೆ, ಬಟ್ ತಗೊಳಕ್ಕಾಗಲಿಲ್ಲ. ಅವತ್ತು ನೈಟು ನನ್ನ ಹಸ್ಬೆಂಡ್ ಬಂದರು. ಮಕ್ಕಳ ರಿಯಾಕ್ಷನ್ ನೋಡಿ ಹೇಗಿದೆ ಅಂತ.
ಬೆಂಗಳೂರಲ್ಲೇ ಇದೆ, ಅಪ್ಪ ಬರಲಿಲ್ಲ. ನೀನು ಕರ್ಕೊಬತ್ತೀಯಾ?
ಮಾವ.
ಮಾವ ಕರ್ಕೊಬತ್ತದ?
ಅಲ್ಲಿ ಕಡ್ಡಿ ಎಷ್ಟು ಪಿಸ್ ತಕೊಂಬಂದ್ರೆ ಚೀಲದಲ್ಲಿ ಯಾವ ಥರ ತಕೊಂಬಂದಿರ?
ಹಾಂ, ನೋಡಿ.
ಯಾರ ಯಾರಪ್ಪ?
ಏನವದ ಈ ಚಿಕ್ಕ ಚಿಕ್ಕಿ ಏನ ಸುಬ್ಬಿ, ಏನ ಸುಬ್ಬಿ ಸಮಾಚಾರ? ಆ ಅಂತ ಕರೆದು ಆ ಎಲ್ಲ ಬೇಡ.
ಯಾರವ?
ತ್ರೀ ಟೂ ಒನ್ ಅಂತ ಬಂದ್ಬಿಡೋಣ ಹ್ಞೂ ಅಂತ ನೋಡೋದು.
ರಾಘು ಸರಿ ಸರಿ. ಯಾರ ಸರಿ? ಓ, ಇಲ್ಲಿ ನೋಡು.
ಎಲ್ಲ ಎಲ್ಲ ಚಿಕ್ಕಿರ್ತೀನಿ.
ಯಾರವ ಅದು? ಯಾರವ ಅದು? ಸುಮ್ಗಿರು. ಯಾರಪ್ಪ ಅದು? ಸರಿ.
ಸೊ ನಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಬ್ಯಾಂಗ್ಳೂರ್ಗೆ ಅಂತ ಹೇಳಿ ನನ್ನ ಹಸ್ಬೆಂಡ್ ಬಂದಿದ್ದರು. ಅಂದರೆ ಡೇಟೆಲ್ಲ ಫಿಕ್ಸ್ ಆಯ್ತಲ್ವ ಹೋಮದು, ಹಾಗಾಗಿ. ಸೊ ನೈಟ್ ಬಂದರು, ಮತ್ತು ಬೆಳಗ್ಗೆ ಹೊರಡೋದಿತ್ತು. ಬಟ್ ಬೆಳಗ್ಗೆ ಹೋಗೋ ಅಷ್ಟರಲ್ಲಿ ಎಲ್ಲವನ್ನು ಚೀಲಕ್ಕೆ ಹಾಕೋಬೇಕಲ್ಲ, ಹಾಗಾಗಿ ದೊಡ್ಡ ದೊಡ್ಡ ಸೌದೆ ನಾವು ತಂದಿಟ್ಟಿದ್ವಲ್ಲ, ಅದಲ್ದಿರ ಅರಳಿ ಮರದ ಸಿಕ್ಕಿರಲಿಲ್ಲ. ಆಮೇಲೆ ನಮ್ಮ ಅಣ್ಣ ಮತ್ತು ನಮ್ಮ ದೊಡ್ಡಪ್ಪನ ಮಗ ಇಬ್ಬರು ಕೂಡ ಅದನ್ನು ತಂದುಕೊಟ್ರು. ಅದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಅದು ಐದು ಕೆ ಜಿ ಅಂತ ಹೇಳಿದರು. ಅದನ್ನು ತೂಕ ಹಾಕಿ ತೂಕ ಮಾಡ್ಕೋತಾ ಇದ್ದೀವಿ. ಸುಮ್ಮನೆ ಕ್ಲಾರಿಫಿ.
ವೆರಿಫಿಕೇಷನ್ಗೆ ಅಷ್ಟೇ ಒಂದು ಐದು ಕೆ ಜಿ ಬರುತ್ತಾ ಏನು ಅಂತ ಚೆಕ್ ಮಾಡೋಕ್ಕೆ. ಯಾಕೆಂದರೆ ಕ್ವಾಂಟಿಟಿ ಅವ್ರಿಗೆ ಗೊತ್ತಿರುತ್ತೆ, ಇಷ್ಟು ಹಾಕಿದ್ರೆ ಐದು ಕೆ ಜಿ ಬರುತ್ತೆ ಅಂತ ಅಲ್ವಾ, ಹಾಗಾಗಿ ಅವ್ರು ಐದು ಕೆ ಜಿ ಹೇಳಿದರು. ಸೊ ನಾವು ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಹೋಮ ಕುಂಡದ ಒಳಗಡೆ ಹಾಕೋದಕ್ಕೆ ಎಷ್ಟೆಷ್ಟು ಕಡ್ಡಿ ಬೇಕು ಅಷ್ಟೆಲ್ಲ ನಮ್ಮ ಮನೆಯವರು ಮಾಡಿಕೊಟ್ರು. ಪಾಪ ನೈಟ್ ಬಂದು ಎಲ್ಲ ಸಣ್ಣ ದೊಡ್ಡದಾಗಿ ಕಿತ್ಕೊಂಬಂದ್ಬಿಟ್ಟಿದ್ವಿ, ಅವ್ರು ಸಣ್ಣ ಸಣ್ಣದಾಗಿ ಮಾಡಿದ್ರು. ನಾನು ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ಕಟ್ಟಿ ಆಮೇಲೆ ಒಂದು ಚೀಲಕ್ಕೆ ಅದನ್ನು ತುಂಬಿಕೊಂಡ್ವಿ. ನಾನು ನಮ್ಮಪ್ಪ ಹೋಗಿ ಹಲಸು ಮತ್ತು ಮಾವುದು ತೊಗೊಂಡು ಬಂದಿದ್ವಿ. ನಮ್ಮ ಅಣ್ಣ ಇನ್ನೊಬ್ಬ ಅಣ್ಣ ಇಬ್ಬರು ಹೋಗಿ ನನಗೆ ಹರಳಿ ಮತ್ತು ಇನ್ನೊಂದು ಸ್ವಲ್ಪ ಮಾವು ಎಲ್ಲವನ್ನು ಕಿತ್ಕೊಂಬಂದು ಕೊಟ್ಟಿದ್ದರು. ಸೊ ಇದೇ ನೋಡಿ, ಹಳ್ಳಿ ಕಡೆ ಒಂದು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಏನೂ ಅನ್ಸೋದಿಲ್ಲ. ಎಲ್ಲ ಈಗ ಒಂದು ಬಾಳೆ ಎಲೆ ಬೇಕು, ಒಂದು ಮಾವಿನ ಸೊಪ್ಪು, ಒಂದು ಸೌದೆ ಸೊಪ್ಪು, ಈ ಥರದ್ದೆಲ್ಲ ನಮಗೆ ಅಕ್ಕಪಕ್ಕದಲ್ಲಿ ಒಂದೆರಡು ಹೆಜ್ಜೆ ಹೋದರೆ ಸಿಕ್ಬಿಡುತ್ತೆ. ಬಟ್ ಅದೇ ಬೆಂಗಳೂರಲ್ಲಿ ನಾವು ಪ್ರತಿಯೊಂದು ಕೂಡ ಬೈ ಮಾಡಬೇಕು. ಅದು ಅಲ್ಲದೆ ಬೈ ಮಾಡಿದ್ರೂ ಕೂಡ ಈಗ ನೋಡಿ, ಸೌದೆ ಅಂದರೆ ಸುರೈನ್ ಮರ ಕೊಡ್ತಾರಲ್ಲ ನೋಡಿ, ಆ ಥರ ನಮಗೆ ಒಂದು ಒಳ್ಳೆ ಕ್ವಾಲಿಟಿ ಆಗಿರೋದು ಅಥವಾ ಇಂಥದ್ದೇ ಬೇಕು ಅನ್ನೋದು ಸಿಗೋದಿಲ್ಲ. ಎಲ್ಲ ಕೂಡ ಕಲಬೆರಕೆ ಆಗಿರುವಂಥದ್ದು. ಇದೇ ನೋಡಿ ನಮ್ಮ ಸಿಟಿಗೂ ಹಳ್ಳಿಗೂ ಇರೋ ವ್ಯತ್ಯಾಸ. ಯಾವುದೇ ಫಂಕ್ಷನ್ ಆಗಲಿ ಅಥವಾ ಒಂದು ಏನೋ ಒಂದು ಕಾರ್ಯಕ್ರಮ ಆಗಲಿ ಏನಾದರೂ ಆಗಲಿ, ನಮ್ಮ ಸಿಟೀಲಿ ಮಾಡೋದಕ್ಕೂ ಹಳ್ಳೀಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆಯಪ್ಪ. ಹಾಗೆಯೇ ಹಳ್ಳೀಲಿ ಮಾಡಿದ್ರೆ ಇರೋ ಸಮಾಧಾನ ನಮ್ಮ ಬ್ಯಾಂಗ್ಳೂರಲ್ಲಿ ಪ್ರೆಷರ್ ಪ್ರೆಷರಲ್ಲೇ ಆಗೋಗ್ಬಿಡುತ್ತೆ. ಸೊ ನನಗೆ ಹೋಮದ ಡೇಟ್ ಕೊಟ್ಟಾದ ಕೊಟ್ಟಾಗಿಂದ ಆಗಿದ್ದ ಟೆನ್ಷನ್ನು ಮೋಸ್ಟ್ಲಿ ಆ ಹೋಮ ಮುಗಿದ ಮೇಲೇ ನನಗೆ ಹೋಗೋದು ಅಂತ ಅನಿಸುತ್ತೆ. ಅರ್ಜೆಂಟ್ ಅರ್ಜೆಂಟಲ್ಲೇ ಅಲ್ಲಿಂದ, ಯಾಕೆಂದರೆ ಸಡನ್ನಾಗಿ ಡೇಟ್ ಕೊಟ್ಬಿಟ್ರಲ್ವ, ಇನ್ನೊಂದು ವಾರದಲ್ಲಿ ಇಡೀ ಮನೇನ ಕ್ಲೀನ್ ಮಾಡಬೇಕಿತ್ತು. ಬ್ಯಾಂಗ್ಳೂರ್ಗೆ ಹೊರಡೋಣ ಅನ್ನೋ ಅಷ್ಟರಲ್ಲಿ ನಮ್ಮ ಪಾಪುಗಿಬ್ರಿಗೂ ಕೂಡ ಹುಷಾರಿರ್ಲಿಲ್ಲ ಅಂತ ಹೇಳಿ ಕಾಯಿ ತೊಡೆದಿಟ್ಟಿದ್ವಿ. ದಾಸನೂರು ಕೊಡಲೇಬೇಕಿತ್ತು. ಇನ್ನು ಮತ್ತೆ ಮರ್ತೋಗುತ್ತೆ, ಇನ್ನು ಮತ್ತೆ ಬಂದು ನಾನು ಅದೆಲ್ಲ ಮುಗಿಸ್ಕೊಂಡು ಬಂದು ಒಂದಿನ ಇದ್ದು ನನ್ನ ಹಸ್ಬೆಂಡ್ ಇರಿಸ್ತಾರೋ ಕರ್ಕೊಂಡು ಹೋಗ್ತಾರೋ ನನಗೆ ಐಡಿಯಾನೇ ಇರಲಿಲ್ಲ. ಹಾಗಾಗಿ ಊರಿಗೆ ಹೋಗೋ ದಿನವೇ ನಾವು ದಾಸನೂರಿಗೂ ಕೂಡ ಹೋಗಿ ಕಾಯಿ ಎಲ್ಲ ಕೊಟ್ಟು ಅನಂತರ ಬೆಂಗ್ಳೂ ಬೆಂಗ್ಳೂರಿಗೆ ಹೊರಟು ಬಿಡೋಣ, ನೈಟ್ ಆದರೂ ಪರವಾಗಿಲ್ಲ ಅಂತ ಪ್ಲ್ಯಾನ್ ಮಾಡಿ ದಾಸನೂರಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಹಂಗೆ ಮಾಡ್ದೇ ಹೋಮಕ್ಕೆ ಬೇಕಾಗಿರೋ ಐಟಮ್ಸ್ನ ಇನ್ನೇನಾದ್ರು ಇರೋದನ್ನು ಕೊಳ್ಳೇಗಾಲದಲ್ಲಿ ಪರ್ಚೇಸ್ ಮಾಡ್ಕೊಂಡು ಬಂದುಬಿಟ್ಟಿದ್ರೆ ಮೋಸ್ಟ್ ಪ್ರಾಬಬಲಿ ನಮ್ಗೆ ಅರ್ಧ ಟೆನ್ಷನ್ ಕಡಿಮೆ ಆಗಿರೋದು. ಬಟ್ ದೇವಸ್ಥಾನ ಇನ್ನೊಂದು ಸ್ವಲ್ಪ ಮುಂದೂಡ್ಕೋಬೋದಾಗಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ಯಾಕೆಂದರೆ ಇವಾಗ ಮಾಡ್ತಾ ಇದ್ದೀನಲ್ವ ಕೆಲಸ, ರಿಸ್ಕು ಇವಾಗ ಗೊತ್ತಾಗ್ತಾ ಇದೆ. ಬಟ್ ಏನು ಮಾಡೋದು, ಆವಾಗ ಮಕ್ಕಳು ಒಳ್ಳೇದಾಗಬೇಕಪ್ಪ ಮೊದಲು ಅಂತ ಅನ್ನೋ ಇತ್ತು. ಸೊ ಹಾಗಾಗಿ ಮೊದಲು ಹೋಗಿ ದಾಸನೂರಿಗೆ ಕೊಟ್ಬಿಟ್ಟು ಆ್ಯಸ್ ಯೂಶ್ವಲ್ ಅಲ್ಲಿ ಕತ್ತೆ ಹಾಲು ಕುಡಿಸ್ತಾರೆ ಮಕ್ಕಳಿಗೆ ದೇವ್ರ ಹತ್ರ ಇಟ್ಟು. ಒಂದು ಒಳ್ಳೆಗೆ ಐವತ್ತು ರೂಪಾಯಿ ಇರುತ್ತೆ, ಅದನ್ನು ಕೂಡ ಕುಡಿಸಿದ್ವಿ.
ಹಾಂ, ಕುಡಿಯೋ ಕುಡಿಯೋ. Very good. ಹಾಲು ನಿಲ್ಸ್ಬಿಟ್ಟು ಈ ಹಾಲು ಕೊಟ್ಟಾಗಾಯ್ತು ನಿನಗೆ.
ಇನ್ನೊಂದು ಬರುತ್ತಲ್ಲ.
ಚೆನ್ನಾಗಿತ್ತಾ ಅಲ್ಲಲ್ಲಿ? ಹ್ಞೂ,
ಕುಡ್ಕತಾವಳ ರೀ.
ಆಗಲ್ಲ ಕಣ ಅಜ್ಜಿ.
ಸಾಕಾ?
ಹಾಂ, ಕಾಲು ವೆರಿ ಗುಡ್.
ಚಿನ್ನು, ನಿಂಗೆ ಸಾಕಾ?
ಬೇಕಾ ನಿಂಗೆ ರವಿ ಇನ್ನೊಂದು ಸ್ವಲ್ಪ?
ಏ ಸಾಕು.
ಕೊಡಿ ದುಡ್ಡನ್ನ.
ಇದು ಬೆಳ ಬೆಳಗ್ಗೆ ಹೋದ್ರೆ ಫ್ರೆಶ್ ಆಗಿರುತ್ತೆ.
ಐವತ್ತು ರೂಪಾಯಿ. ಐವತ್ತು.
ಐವತ್ತು ಒಂದು. ಎಷ್ಟಮ್ಮ ಒಬ್ಬೊಬ್ರಿಗೆ?
ಐವತ್ತು.
ಒಂದು ಒಳ್ಳೆಗೆ ಐವತ್ತು ರೂಪಾಯಿ.
ಎಗ್ಗೋಡಿ.
ಸೊ ಅಲ್ಲಿಂದ ಹಾಲನ್ನು ಕುಡಿಸ್ಕೊಂಡು ನಾವು ಅಲ್ಲೇ ಇವಾಗ ರೀಸೆಂಟಾಗಿ ದೊಡ್ಡಮ್ಮ ತಾಯಿ ದೇವಸ್ಥಾನ ಅಂತ ಕೂಡ ಮಾಡಿದ್ದಾರೆ ದಾಸನೂರಲ್ಲೇ. ನಮ್ಮಮ್ಮ ಅದು ನೋಡಿಲ್ಲ, ನಾನು ನೋಡಬೇಕು ನೋಡಬೇಕು ಅಂತಿದ್ರು. ಟು ಬಿ ಫ್ರ್ಯಾಂಕ್, ಅವ್ರಿಗೆ ದಾಸನೂರಲ್ಲಿರುವಂಥ ದೊಡ್ಡಮ್ಮ ತಾಯಿ ದೇವಸ್ಥಾನನ ತೋರಿಸ್ಬೇಕು, ಮತ್ತೆ ಇನ್ನು ಯಾವಾಗ ಹೋಗ್ತಾರೋ ಏನೋ ಅಂತ ಹೇಳಿಬಿಟ್ಟೆ ನಾನು. ಅಲ್ಲಿಗೆ ನೋಡ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋದೆ. ಮೊದಲು ದಾಸನೂರು ಹುಚ್ಚಪ್ಪನಿಗೆ ಹೋಗಿ ಕಾಯೆಲ್ಲ ಕೊಟ್ಟು ಕಾಲ್ದುಳೆಳೆ ಅಂತ ಹೇಳಿ ಕಾಲಿಗೆ ಕಟ್ತಾರೆ. ಅದನ್ನು ಕಟ್ಟಿಸ್ಕೊಂಡು ಅನಂತರ ನಾವು ದೊಡ್ಡಮ್ಮ ತಾಯಿ ಇವಾಗ ಹೊಸದಾಗಿ ಜೀರ್ಣೋದ್ಧಾರ ಆಗಿದೆ, ಅಲ್ಲಿ ಮದುವೆ ಕೂಡ ನಡೀತಾ ಇತ್ತು. ತುಂಬಾ ಗ್ರ್ಯಾಂಡ್ ಆಗಿದೆ, ತುಂಬಾ ದೊಡ್ಡದು, ಜಮೀನಲ್ಲಿ ಇರುವಂಥದ್ದು. ದೊಡ್ಡ ಬಾಳೆ ತೋಟದಲ್ಲಿ, ತೋಟದ ಮಧ್ಯದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಹಾಗೆ ನಿಂತಿರುವಂತಹ ಒಂದು ದೊಡ್ಡಮ್ಮ ತಾಯಿ ವಿಗ್ರಹವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು, ವಿಶಾಲವಾಗಿದೆ. ಅಲ್ಲೇ ಕೂಡ ಗಡಿ ಮಹಾದೇವ ಅಂತ ಹೇಳಿ ಮಲೆ ಮಹದೇಶ್ವರನ ದೇವಸ್ಥಾನ ಕೂಡ ಇದೆ. ಅಲ್ಲೇ ಮದುವೆ ಕೂಡ ನಡೀತಾ ಇತ್ತು. ತುಂಬ ಚೆನ್ನಾಗಿದೆ ನೋಡಿ. ಕಾಡಲ್ಲಿ ಈ ಥರ ದೇವಸ್ಥಾನ ವಿಶಾಲವಾಗಿದ್ದರೆ ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ.
ಮಾಮಿ ಮಾಡವ, ಮಾಮಿ ಮಾಡು ಮಾಡು. ಓ ಓ ವೆರಿ ಗುಡ್. ಇಲ್ಲಿ ಮಾಡ್ತೀಯ ಮಾಮಿ, ಬೇರೆ ಕಡೆ ಮಾಡಲ್ಲ ನೀನು. ಎದ್ದೇಳು ಎದ್ದೇಳು, ಸಾಕು ಎದ್ದೇಳು. ಮುತ್ಕೊಡು ಮಾಮಿಗೆ. ಅಯ್ಯೋ ಅಲ್ಲೋಗಿ ಮುತ್ಕೊಡೋಗು ಮಾಮಿಗೆ. ಹೊಡಿತಾ ಹೊಡಿತಾ.
ಸೊ ಅಲ್ಲಿಂದ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆನೇ ಆಗ್ಬಿಟ್ಟಿತ್ತು. ಇನ್ನೇನು ಅಂತ ಹೇಳಿ ಮತ್ತೆ ನಮ್ಮ ಮುದ್ದೆ ಮಾಡಿ, ಮುದ್ದೆ ಹೋದ್ರೂ ಸುಮ್ಮನೆ ಹೋಟ್ಲಲ್ಲಿ ನಿಲ್ಲಿಸ್ಕೋಬೇಕಾಗುತ್ತೆ ಅಂತ ಹೇಳಿ ನಮ್ಮ ಅಪ್ಪನಿಗೆ ಮುದ್ದೆ ಮಾಡಿದರು. ನಮಗೆ ಅನ್ನ ಸಾಂಬಾರೆಲ್ಲ ರೆಡಿ ಇತ್ತು. ಸೊ ಮುದ್ದೆ ತಿಂದ್ಕೊಂಡು ಅನ್ನ ಸಾಂಬಾರು ತಿಂದ್ಕೊಂಡು ಅನಂತರ ನಾವು ಅಲ್ಲಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೊರ ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಮೂರು ಗಂಟೆ ಮೇಲೆ ಆಗಿತ್ತು. ನಾವು ಬೆಂಗಳೂರಿಗೆ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಏಳರಿಂದ ಒಂದು ಎಂಟು ಗಂಟೆ ಆಗಿತ್ತು.
ಹೋಗೋಷ್ಟರಲ್ಲಿ ಆ ಫುಲ್ಲು ಲಗೇಜ್ ತುಂಬಿಟ್ಟಿದ್ವಿ. ಕಾಯಿ ತೊಗೋಬೇಕಿತ್ತು, ಒಂದಷ್ಟು ಕಾಯಿ ಹೇಳಿದರು. ಕಾಯಿ, ಈ ಸೌದೆ, ಮತ್ತು ಇನ್ನೊಂದಷ್ಟು ಐಟಮ್ಸ್ಗಳು, ನಮ್ಮ ಬಟ್ಟೆ ಬರೆಗಳು ಇದ್ದೇ ಇರುತ್ತಲ್ಲ, ಪಾಪುದು ಚೇರು ಎಲ್ಲ ಕೂಡ ತುಂಬಿಟ್ಟು ನಮ್ಮ ಅಪ್ಪ ಅಮ್ಮ ಕೂತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ಹೆಂಗೆ ಎಷ್ಟು ಕಷ್ಟದಲ್ಲಿ ಬಂದ್ವಿ ಅಂತ ಹೇಳಿದ್ರೆ ಸಾಮಾನು ತುಂಬಿಕೊಂಡು ಸಾಕು ಸಾಕಾಗೋಯ್ತು. ಮೇ ಬಿ ನಮಗೆ ಹೋಗ್ಬೇಕಾದ್ರೂ ಹಂಗೆ ಆಗುತ್ತೆ ಅಂತ ಅನಿಸುತ್ತೆ. ಮತ್ತು ಹೆಗ್ವಾಡಿಗೆ ಹೋಗ್ಬೇಕಾದ್ರೂ ಸಾಮಾನು ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆಮೇಲೆ ಬೆಂಗಳೂರಿಗೆ ಬರ್ತಾನೆ ಅವ್ರಿಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು. ಅಲ್ಲೇ ಒಂದು ಪಾರ್ಕ್ ಹತ್ರ ನಿಲ್ಲಿಸಿ ಅವ್ರಿಗೆ ಜ್ಯೂಸ್ ಕುಡಿಸಿ ಅಲ್ಲಿ ರೆಸ್ಟ್ ಮಾಡಿಸಿ ಬಂದ್ವಿ. ಬರಬೇಕಾದ್ರೆ ಹಿಂದಿನ ದಿನವೇ ನಮ್ಮ ಅಪ್ಪಂಗೆ ಸ್ವಲ್ಪ ಲೈಟಾಗಿ ಬಲಗಡೆ ನನಗೆ ಚೆಸ್ಟ್ ಪೇಯ್ನ್ ಇದೆ ಅಂತ ಹೇಳಿ ಮಾತ್ರೆ ಎಲ್ಲ ತೊಗೊಂಡು ಬಂದಿದ್ದರು. ಅದರಿಂದ ಫುಲ್ ಸುಸ್ತಾಗ್ಬಿಟ್ಟಿದ್ರು. ಅಲ್ಲೇ ಒಂದು ಪಾರ್ಕಲ್ಲಿ ಕೂತ್ಕೊಂಡು ಎಲ್ಲ ಮಾಡಿಕೊಂಡು ಬಂದಿದ್ವಿ. ಆಮೇಲೆ ನಾನು ಮ್ಯಾಂಗೋ ಮೇಳ ಇದೆ ಇವತ್ತೇ ಲಾಸ್ಟು ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದ. ಆ ಮ್ಯಾಂಗೋ ಮೇಳ ಬಂದ್ಬಿಟ್ಟು ಬಸವನಗುಡಿನಲ್ಲಿತ್ತು. ಸೊ ನಮ್ಮ ಉತ್ರಳ್ಳಿಗೆ ಬಂದು ಮನೆಗೆ ಹೋಗ್ದಿರ ಡೈರೆಕ್ಟಾಗಿ ಅಲ್ಲಿಗೆ ಮ್ಯಾಂಗೋ ಮೇಳ ಕರ್ಕೊಂಡೋದ್ವಿ. ಯಾಕೆಂದರೆ ಮತ್ತೆ ನಾಳೆಗೆ ಅದು ವೈಂಡ್ ಅಪ್ ಆಗಿಬಿಡ್ತಿತ್ತು. ಸೊ ಹಾಗಾಗಿ ಕರ್ಕೊಂಡು ಹೋದೆ. ಬಟ್ ನಮ್ಮಪ್ಪ ಬೈಕೊಂಡು ಬೈಕೊಂಡು ಹೋದರು, ಅದು ನೋಡದೇ ಇದ್ರೆ ಆಗಲ್ವಾ, ಹೋಗಲೇಬೇಕಿತ್ತ, ಇನ್ನೊಂದು ದಿವಸ ಹೋಗ್ಬೋದಿತ್ತು ಅಂತ. ಆ ಮ್ಯಾಂಗೋ ಚಿತ್ರಾನ್ನ ತೊಗೊಂಡ್ವಿ, ಮ್ಯಾಂಗೋ ಕೇಸರಿ ಭಾತ್ ತೊಗೊಂಡಿದ್ವಿ. ಅದು ತೊಗೊಳೋದಕ್ಕೆ ಇಲ್ಲ ಅಂದ್ರೂ ಒಂದು ಐನೂರು ಮೀಟ್ರಷ್ಟು ಉದ್ದದ ಕ್ಯೂ ಇತ್ತು. ಬಟ್ ಆದರೆ ನಮ್ಮ ಅಪ್ಪನ್ನ ಕಳಿಸಿ ವಯಸ್ಸಾಗಿದೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ನಮ್ಮಪ್ಪ ತೊಗೊಂಡು ಬರೋರು. ಆಮೇಲೆ ಅವ್ರದ್ರಲ್ಲೇ ಒಂದು ಸ್ವಲ್ಪ ನಾವು ತಿನ್ಕೊಳ್ಳೋವು, ಹಿಂಗೆ ಮಾಡಿದ್ವಿ. ನಮ್ಮಮ್ಮ ಕೂಡ ಹೋಗಿ ಹಂಗೆ ವಯಸ್ಸಾಗಿತ್ತಲ್ವ, ಅವ್ರಿಗೊಂದು ಕ್ಯೂ ಇರ್ತಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರು ತೊಗೊಂಡು ಬಂದಿದ್ದರು. ಹಾಗೆ ಮಾವಿನಕಾಯಿನ ಮಾವಿನ ಹಣ್ಣನ್ನು ಬಜ್ಜಿ ತೊಗೊಂಡು ಬಂದಿದ್ದರು. ಮಾವಿನ ಹಣ್ಣಿನ ಬಜ್ಜಿ ಚೆನ್ನಾಗಿತ್ತು. ಅನ್ನದ ಕ್ವಾಂಟಿಟಿ ಜಾಸ್ತಿನೇ ಇತ್ತು. ಬಟ್ ಟೇಸ್ಟ್ ವೈಸ್ ಕಂಪೇರ್ ಮಾಡಿದ್ರೆ ನಮ್ಮ ನಾವು ಮನೆಯಲ್ಲೇ ಸೂಪರ್ಬಾಗಿ ಮಾಡ್ತೀವಿ ಅಂತ ನನಗೆ ಅನ್ನಿಸ್ತು. ತುಂಬ ನನಗೆ ಮ್ಯಾಂಗೋ ಮೇಳ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಹೈ ಕಾಸ್ಟ್ ಅಂದರೆ ಹೈ ಕಾಸ್ಟು. ಮ್ಯಾಂಗೋ ದೋಸೆ ಒಂದಕ್ಕೆ ಎಂಬತ್ತು ರೂಪಾಯಿ ಇತ್ತು. ನಾಲ್ಕು ದೋಸೆ ತೊಗೊಂಡಿದ್ವಿ, ತಲೆ ಕೆಟ್ಟೋಗ್ಬಿಡ್ತು ನಮಗಂತೂ. ಆಮೇಲೆ ಮ್ಯಾಂಗೋ ಜ್ಯೂಸ್ ಕುಡಿದ್ವಿ, ಮ್ಯಾಂಗೋ ಐಸ್ ಕ್ರೀಮ್ ಕೂಡ ತಿಂದ್ವಿ. ಇಲ್ಲಿ ನೋಡಿ ನಮ್ಮ ಪುಟ್ಟಿ ಜ್ಯೂಸ್ ಕುಡಿತಾ ಇದ್ದಾಳೆ. ಆಮೇಲೆ ಇದು ನೋಡಿ ಮ್ಯಾಂಗೋ ಐಸ್ ಕ್ರೀಮ್ ತೊಗೊಂಡಿದ್ವಿ. ಆಮೇಲೆ ಇನ್ನೇನು ತೊಗೊಂಡಿದ್ವಿ ಇಲ್ಲೇ ತೋರಿಸ್ತೀನಿ ರೀ. ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಆಮೇಲೆ ಮ್ಯಾಂಗೋ ಜಿಲೇಬಿ ತೊಗೊಂಡಿದ್ವಿ, ಮ್ಯಾಂಗೋ ಕೇಕ್ ತೊಗೊಂಡಿದ್ವಿ, ಮುಂದೆ ತೋರಿಸ್ತೀನಿ. ಆಮೇಲೆ ಮಕ್ಕಳದ್ದು ಒಂದು ಆಟ ಆಡೋದಿತ್ತು. ಸೊ ಆಟ ಆಡೋದಕ್ಕೆ ಕೂರಿಸಿದ್ವಿ. ನಮಗೆ ತುಂಬ ಭಯ ಆಗ್ತಿತ್ತು ಅವಳು ಹೆಂಗೆ ಆಟ ಆಡ್ತಾಳೋ ಏನು ಅಂತ. ನೋಡಿದ್ರೆ ಅವಳು ಫುಲ್ಲು ಖುಷಿ, ನೋಡಿ ಹೆಂಗೆ ನಗ್ತಾ ಇದ್ದಾಳೆ ನೋಡ್ರಿ. ನೋಡಿದ್ರಲ್ವಾ ಅವಳು ಎಷ್ಟು ಚೆನ್ನಾಗಿ ನಗ್ತಾ ಇದ್ಲು.
ಒಂದೆರಡು ರೌಂಡ್ ಆದ್ರೆ ಎತ್ಕೊಂಡ್ಬಿಡ್ತೀನಿ ನಾನು, ಭಯ.
ಏನ್ ಫೈವ್ ಮಿನಿಟ್ಸ್ ಅಂತೆ.
ಅಕ್ಕ ಇನ್ನೊಂಚೂರು ಅಲ್ಲೋಗಿ ನೀವು.
ದೇಖೋ ಪಕಡ.
ಏ ಹಂಗೆಲ್ಲ ಮಾಡ್ಬೇಡಪ್ಪ.
ಅಯ್ಯೋ, ನನಗೆ ಫುಲ್ಲು ಭಯ ಆಗೋದು, ಹಾಗೆ ಹಿಂಗೆ ಅಲ್ಗಾಡೋಳು. ನಮ್ಮ ರಾಘುಗೂ ಇನ್ನೂ ಅವಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋಬೇಕು ಅನ್ನೋ ಅಷ್ಟು ಗೊತ್ತಿಲ್ಲ. ಅವನೇ ಹೆಂಗೆಂಗೋ ಕೂತ್ಕೊತಾನೆ, ಅವನ್ನೇ ಒಬ್ರು ಹಿಡ್ಕೋಬೇಕು. ಇನ್ನು ಅವಳು ಹೆಂಗೋ ಹಿಡ್ಕೊ ಹಿಡ್ಕೊ ಅಂತ ಪ್ರತಿ ರೌಂಡ್ಗೂ ಹೇಳ್ತಾ ಇದ್ವಿ. ಆಮೇಲೆ ಒಂದು ಕೈ ಹಿಡ್ಕೊಂಡಿದ್ದ. ಸೊ ಬಟ್ ಅವಳೇನೋ ಗುಂಡಿ ಥರ ನನ್ನ ಮಗಳು ಚೆನ್ನಾಗಿ ಆಟ ಆಡಿದ್ಲು, ಎಲ್ಲದಕ್ಕೂ ಹೋಗ್ತೀನಿ ಅಂತಾಳೆ. ಅವಳಂತೂ ಸಖತ್ ಬ್ರೇವ್ ಗರ್ಲು, ಎಲ್ಲನೂ ಮಾಡ್ತೀನಿ, ಎಲ್ಲ ಆಟ ಆಡ್ತೀನಿ, ಎಲ್ಲ ಹಿಡ್ಕೊತೀನಿ ಅಂತಾಳೆ ಆ ಥರ. ಸೊ ಒಂದಷ್ಟು ಶಾಪಿಂಗ್ ಮಾಡೋದಣ್ಣ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಬಟ್ ಮಸಾಜ್ ಮಾಡೋದಿತ್ತು, ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದರು ನಮ್ಮಪ್ಪ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ರು. ನಾವು ಇದೇ ಮಸಾಜರ್ನ ಒನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಆಲ್ರೆಡಿ ಅಪ್ಪನ ಹತ್ರ ಇದೆ, ಅದು ಊರಲ್ಲಿ ಬಿಟ್ಬಿಟ್ಟಿದ್ರು. ಆದರೆ ಇಲ್ಲೊಂದು ತೊಗೊಂಡು ಇಟ್ಕೊಂಬಿಡೋಣ ಅಂದ್ಬಿಟ್ಟು ನೋಡಿದ್ವಿ, ಬಟ್ ಕಾಸ್ಟ್ಲಿ ಆಯಿತು ಅಂತ ತೊಗೊಳ್ಳಿಲ್ಲ. ಆಮೇಲೆ ನೋಡಿ, ಹೇಳಿದ್ನಲ್ವ, ಜಿಲೇಬಿ ತಗೋತಾ ಇದ್ದಾರೆ. ನಮ್ಮ ಅಮ್ಮನಿಗೆ ಜಿಲೇಬಿ ಅಂದರೆ ಫೇವ್ರೆಟ್ಟು, ಅದಕ್ಕೆ ಜಿಲೇಬಿ ತೊಗೊಳ್ತಾ ಇದ್ದಾರೆ ಅಪ್ಪ. ಬಟ್ ಒಂದು ಅಡ್ವಾಂಟೇಜ್ ಏನಾಯಿತು ಅಂದರೆ, ಅಷ್ಟು ಕ್ಯೂನಲ್ಲೂ ಕೂಡ ನಮ್ಮ ಅಪ್ಪ ಅಮ್ಮನ ವಯಸ್ಸು ನೋಡಿ ನೋಡಿ ಅಲ್ಲಿರೋರು ಪಾಪ ಆಯಿತು ತಗೊಳ್ಳಿ ತಾತ, ತಗೊಳ್ಳಿ ಅಜ್ಜಿ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ರು. ಅದೊಂದು ಬೆನಿಫಿಟ್ ಆಯಿತು ನೋಡಿ. ಕೇಕು ಮತ್ತು ಜಿಲೇಬಿ ತೊಗೊಂಡಿದ್ದೀವಿ. ಮತ್ತು ಈ ಥರ ಒಂದು ಕೋನ್ ಐಸ್ ಕ್ರೀಮ್ ಹೋಗ್ಬೇಕಾದ್ರೆ ಲಾಸ್ಟಲ್ಲಿ ಚೆನ್ನಾಗಿದೆ ಅಂತ ಮ್ಯಾಂಗೋ ಐಸ್ ಕ್ರೀಮು, ಪ್ರತಿಯೊಂದು ಮ್ಯಾಂಗೋದೇನೆ ಮ್ಯಾಂಗೋ ಮೇಳದಲ್ಲಿ. ಸೊ ಈ ಥರ ತೊಗೊಂಡು ಮನೆಗೆ ಬಂದ್ವಿ. ಇಲ್ಲಿ ಎಷ್ಟೇ ಬೇಜಾರಾದರೂ ಇಲ್ಲಿ ಹೋದ್ಮೇಲೆ ನಮ್ಮ ಅಪ್ಪನೂ ಖುಷಿ ಆಗ್ಬೋದೇನೋ ಅಂತ ನಾನು ಫೀಲ್ ಮಾಡಿದೆ. ಅವ್ರಿಗಾಗಿರೋ ಸುಸ್ತಿಗೆ ಬೇಜಾರು ಮಾಡಿಕೊಂಡ್ರು. ಅಲ್ಲಿರುವಂಥ ಹೈ ಕಾಸ್ಟ್ಗೆ ಮತ್ತು ಟೇಸ್ಟ್ ವೈಸು ಕೂಡ ಅಷ್ಟರೊಳಗಡೆನೇ ಇತ್ತು. ಹಾಗಾಗಿ ಇದಕ್ಕೆ ಬರ್ದಿದ್ರೆ ಜ ಆಗ್ತಿರ್ಲಿಲ್ವ, ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ ಹಾಗೆ ನಿಮ್ಮ ಬೆಂಗಳೂರಲ್ಲಿ ಇದನ್ನ ತಿನ್ನೋಕ್ಕೆ ಇಷ್ಟೊಂದು ಕ್ಯೂ ಇದೆಯಲ್ಲ ಅಂತ ಅಂದ್ಕೊಂಡು ಬೈಕೊಂಡು ಬಂದರು. ಬಟ್ ಎನಿವೇ ಒಂದು ಸರಿ ಮ್ಯಾಂಗೋ ಮೇಳ ನೋಡಿಬಿಟ್ವಿ, ಮತ್ತೆ ಹಾಕಿದ್ರೆ ನಮಗೇನು ಹೋಗಬೇಕು ಅಂತ ಅನ್ಸೋದಿಲ್ಲ ಅಲ್ವಾ. ಸೊ ಹಾಗಾಗಿ ಒಂದ್ಸರಿ ನೋಡಿಬಿಡೋಣ, ಅವರು ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋದೆ ಅಷ್ಟೇ. ಸೊ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದು ಮಲಗೋ ಅಷ್ಟರಲ್ಲಿ ಹನ್ನೊಂದುವರೆ ಆಗೋಗಿತ್ತು. ಸೊ ನಾಳೆಯಿಂದ ಹೋಮದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ. ಏನೇನಾಗುತ್ತೆ ಏನು ಅಂತ ಎಲ್ಲ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ನಮ್ಮ ಪುಟ್ಟಿ ಐಸ್ ಕ್ರೀಮ್ನ ಕಿತ್ಕೊಂಡ್ರೆ ಹೆಂಗೆ ಕಣ್ಬಿಟ್ಕೊಂಡು ಕೋಪ ಮಾಡ್ಕೊಳ್ಳೋದೆಲ್ಲ ಮಾಡ್ತಾಳೆ. ಸಖತ್ ನಾಟಿಗಳಾಗ್ಬಿಟ್ಟಿದ್ದಾಳೆ, ಎಲ್ಲದಕ್ಕೂ ಕೋಪ ಮಾಡ್ಕೊಳ್ಳೋದು, ಎಲ್ಲಂದ್ರಲ್ಲೇ ಬಿದ್ದು ಒದ್ದಾಡೋದು, ಹಿಂಗೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಇದೆಲ್ಲ ನಾವು ಹೇಳ್ಕೊಟ್ಟ ಹೇಳ್ಕೊಟ್ಟು ಬರೋದಲ್ಲ, ಅವಳೇ ಕಲ್ತ್ಕೊಂಡ್ಬಿಟ್ಟಿರೋದು. ಸೊ ಎಲ್ಲವನ್ನು ಕೂಡ ನಾಟಿ ವೀಡಿಯೋಸ್ನ ನಂಗೆ ಹಾಕೋದಕ್ಕೆ ಟೈಮ್ ಇಲ್ಲ. ಮೇ ಬಿ ಇದಾದಮೇಲೆ ನಾನು ವೀಡಿಯೋಸ್ನ ಲೇಟಾಗಿ ಹಾಕ್ತೀನಿ ಅನಿಸುತ್ತೆ. ವೆಯ್ಟ್ ಮಾಡ್ತಾಯಿರಿ. ಬಾಯ್.